ಬಾಗಲಕೋಟೆಜಿಲ್ಲೆ:ಹುನಗುಂದತಾಲೂಕಿನ ಸುಕ್ಷೇತ್ರ ಚಿತ್ತವಾಡಗಿ ಗ್ರಾಮದಲ್ಲಿ ಶ್ರೀವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ರಥೋತ್ಸವವು ದಿನಾಂಕ ಏಪ್ರಿಲ್ 19, 2024 ರಂದು ಸಾಯಂಕಾಲ 6:30ಕ್ಕೆ ಶ್ರೀ ಅನ್ನದಾನ ಮಹಾಸ್ವಾಮಿಗಳು ಮತ್ತು ಶ್ರೀ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಹಾಗೂ ಶ್ರೀ ಶಂಕರರಾಜೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಚಿತ್ತವಾಡಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರುಪಸ್ಥಿತಿಯಲ್ಲಿ ಸಕಲ ವಿಧಿವಿಧಾನ ಮೂಲಕ ಅತಿ ವಿಜೃಂಭಣೆಯಿಂದ ರಥೋತ್ಸವ ಸಂಪನ್ನಗೊಂಡಿತು. ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಎಂದರೆ ಈ ರಥಕ್ಕೆ ಹಿರೇಬಾದವಾಡಗಿ ಗ್ರಾಮದ ಭಕ್ತರಿಂದ ತೇರಿನ ಕಳಸ, ನಾಗೂರ ಗ್ರಾಮದ ಭಕ್ತರಿಂದ ನಂದಿಕೋಲು, ಯಡಹಳ್ಳಿ ಗ್ರಾಮದ ಭಕ್ತರಿಂದ ತೇರಿನ ಮೇಲಿನ ಬೆಳ್ಳಿಚಕ್ರಿ, ವೀರಾಪುರ ಗ್ರಾಮದ ಭಕ್ತರಿಂದ ತೇರಿನ ಹಗ್ಗ, ಚಿಕ್ಕಬಾದವಾಡಗಿ ಗ್ರಾಮದ ಭಕ್ತರಿಂದ ಗೆಜ್ಜುಕೋಲು, ಹಿರೇಯರಯನಕೇರಿ ಭಕ್ತರಿಂದ ಬಾಳೆಕಂಬ ಮತ್ತು ತೆಂಗಿನಗರಿ ಹಾಗೂ ಹೊನ್ನರಹಳ್ಳಿ ಭಕ್ತರಿಂದ ತೇರಿಗೆ ಗೋವಿನ ಅಲಂಕಾರದಂತಹ ವೈವಿಧ್ಯಮಯ ಭಕ್ತಿ ಸೇವೆಯೊಂದಿಗೆ ಸಕಲ ಪೂಜಾ ನೈವೇದ್ಯ ಮತ್ತು ಭಾಜಭಜಂತ್ರಿಗಳ ವಾದ್ಯ ಮೇಳದ ಮೂಲಕ ಸಡಗರ ಸಂಭ್ರಮದಿಂದ ರಥೋತ್ಸವ ಸಂಪನ್ನಗೊಂಡಿತು. ನಂತರ ಜಾತ್ರೆಯಲ್ಲಿ ಮಹಿಳೆಯರು ತಮ್ಮಿಷ್ಟಾನಿಷ್ಟ ವಸ್ತುಗಳ ಖರೀದಿಯಲ್ಲಿ ಮಗ್ನರಾಗಿದ್ದರೆ, ಮಕ್ಕಳು ಆಟಿಕೆ ವಸ್ತುಗಳ, ತಿನಿಸುಗಳ ಮಳಿಗೆಗಳಲ್ಲಿ ಖರೀದಿ ಭರಾಟೆಯಲ್ಲಿರುವ ದೃಶ್ಯ ಕಂಡುಬಂದಿತು. ಮತ್ತೊಂದೆಡೆ ಡ್ರಮಸೆಟ್ ವಾದ್ಯ ಮೇಳಕ್ಕೆ ಯುವಕರು ಹೆಜ್ಜೆ ಹಾಕುತ್ತ ಕುಣಿದು ಸಂಭ್ರಮಿಸಿದರು. ಏತನ್ಮಧ್ಯೆ ಜಾತ್ರಾ ಸಮಿತಿ ವತಿಯಿಂದ ಕಲ್ಪಿಸಿದ ಪ್ರಸಾದವನ್ನು ಎಲ್ಲ ಭಕ್ತಾದಿಗಳು ಸ್ವೀಕರಿಸುತ್ತಿರುವುದು ಕಂಡುಬಂದಿತು. ಒಟ್ಟಿನಲ್ಲಿ ಕಿಕ್ಕಿರಿದು ಸೇರಿದ ಭಕ್ತ ಸಾಗರದಲ್ಲಿ ಜಾತ್ರಾ ಮಹೋತ್ಸವ ಕಳೆಗಟ್ಟಿತ್ತು. ಹಾಗೂ ಹುನಗುಂದ ತಾಲೂಕು ಪೊಲೀಸ್ ವೃತ್ತ ನಿರೀಕ್ಷಕರಾದ ಸುನಿಲ ಸವದಿ ಮತ್ತು ಕೆಸೈಲಕ್ಕಪ್ಪ ಜೋಡಕಟ್ಟಿರ ನೇತೃತ್ವದಲ್ಲಿ ಕಲ್ಪಿಸಿದ ಬಿಗಿ ಭದ್ರತೆಯಲ್ಲಿ ರಥೋತ್ಸವ ಶಾಂತಿಯುತವಾಗಿ ಜರುಗಿತು. LOK NAYAKA news bureau report, Chittavadagi.